ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ಇವತ್ತು ನಿಮಗೋಸ್ಕರ ಒಂದು ಪಾನೀಯ ತಂದಿದ್ದೇನೆ. ಸುಡುವ ಬೇಸಿಗೆಗೆ ತಂಪಾದ ರಾಗಿ ಡ್ರಿಂಕ್ಸ್ ಮಾಡೋದನ್ನು ಕಲಿಯೋಣ ಬನ್ನಿ. ಹಿಂದಿನ ದಿನವೇ ಸಣ್ಣ ಬೌಲ್ನಷ್ಟು ರಾಗಿಯನ್ನು ನೆನೆ ಹಾಕಿದ್ದೆ. ಅದೇ ಬೌಲ್ನಿಂದ 1 ಕಪ್ ಕಾಯಿ ತುರಿ, ಬೆಲ್ಲ, ಏಲಕ್ಕಿ, ಲವಂಗ. ರಾಗಿಯನ್ನು ಚೆನ್ನಾಗಿ ತೊಳೆದು ನೀರನ್ನು ತೆಗೆದಿಟ್ಕೊಂಡಿದ್ದೇನೆ. ಈಗ ಇದನ್ನು ಮಿಕ್ಸಿ ಮಾಡೋಣ. ಮೊದಲಿಗೆ ಕಾಯಿ ತುರಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈಗ ರಾಗಿ ಹಾಕಿಕೊಂಡು ಅದಕ್ಕೇನೆ ಏಲಕ್ಕಿ, ಲವಂಗ ಹಾಕಿಬಿಟ್ಟು ಒಂದು ಸಾರಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಏಲಕ್ಕಿಯನ್ನು ಈ ರೀತಿ ಜಜ್ಜಿಟ್ಕೊಳ್ಳಿ. ಚಿಕ್ಕವರಿದ್ದಾಗ ಆಟ ಆಡಿ ಬಂದ ತಕ್ಷಣ ಈ ಡ್ರಿಂಕ್ಸ್ ನಮಗೆ ಸಿಗ್ತಾ ಇತ್ತು. ತುಂಬ ಟೇಸ್ಟಿಯಾಗಿರುತ್ತೆ. ರಾಗಿಯಲ್ಲಿ ಕ್ಯಾಲ್ಶಿಯಂ ಅಂಶ ಹೇರಳವಾಗಿದೆ. ಬೆಲ್ಲದಿಂದ ಐರನ್ ಸಿಗುತ್ತೆ. ಊರಿನ ಹೋಟೆಲ್ಗಳಲ್ಲಿ ಸ್ಪೆಷಲ್ ಡ್ರಿಂಕ್ ಆಗಿ ಇದು ಸಿಗುತ್ತೆ. ನೋಡಿ, ಈಗ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇದನ್ನು ಜರಡಿ ಮಾಡಿಕೊಳ್ಳೋಣ. ಸಾಮಾನ್ಯವಾಗಿ 3ರಿಂದ 4 ಜನಕ್ಕೆ ಬೇಕಾಗುವಷ್ಟನ್ನೇ ನಾನು ಮಾಡಿದ್ದೇನೆ. ಒಮ್ಮೆ ದಪ್ಪ ಹಾಲು ತೆಗೆದ ಮೇಲೆ ಇನ್ನೊಮ್ಮೆ ಮಿಕ್ಸಿ ಮಾಡಿಕೊಳ್ಳಬೇಕು. ಕೆಲವರು ಸಕ್ಕರೆಯನ್ನು ಉಪಯೋಗಿಸ್ತಾರೆ. ಮೊದಲೆಲ್ಲ ಅರೆಯುವ ಕಲ್ಲಿನಲ್ಲಿ ನುಣ್ಣಗೆ ರುಬ್ಕೊಳ್ತಾ ಇದ್ವಿ. ನೋಡಿ, ಇದನ್ನು ಪುನಃ ನಾನು ಮಿಕ್ಸಿಗೆ ಹಾಕಿಕೊಂಡು ರುಬ್ಬಿಕೊಳ್ಳುತ್ತೇನೆ. ಎರಡನೇ ಸಾರಿ ರುಬ್ಬಿಕೊಂಡು ಇದನ್ನು ಪುನಃ ಜರಡಿ ಮಾಡಿಕೊಂಡ ಮೇಲೆ ಈ ರೀತಿಯಾಗಿ ಹಾಲು ಸಿಗ್ತಾ ಇದೆ ನೋಡಿ. ಈಗ ಬೆಲ್ಲವನ್ನು ಕೂಡ ಇದೇ ಕಪ್ನಿಂದ ಬೆಲ್ಲ ತಗೊಂಡಿದ್ದೇನೆ. ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಕೂಡ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೇನೆ. ಇದನ್ನು ಪುನಃ ನಾನು ಜರಡಿ ಮಾಡ್ಕೊಳ್ತೇನೆ. ಸ್ವಲ್ಪ ಕಸ ಕಡ್ಡಿ ಏನಾದರೂ ಇದ್ದರೆ ಅದನ್ನು ಒಗೆಯಬಹುದು. ರಾಗಿಯ ಹಾಲಿಗೆ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ಜರಡಿ ಮಾಡಿಕೊಂಡ ಮೇಲೆ ಈ ರೀತಿ ದಪ್ಪ ಹಾಲು ಸಿಗ್ತಾ ಇದೆ. ನಾನಿಲ್ಲಿ ಗ್ಲಾಸ್ನಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ. ರುಚಿಕರವಾದ ಹಾಗೂ ಘಮಘಮಿಸುವ ರಾಗಿ ಹಾಲು ಸಿದ್ಧ ಆಗಿದೆ. ಈಗ ಇದನ್ನು ಸರ್ವ್ ಮಾಡೋಣ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಸಾಕು, ಕುದಿಸುವುದು ಬೇಡ. ನೋಡಿ, ಫ್ರೆಶ್ ಜ್ಯೂಸಿ ತಂಪಾದ ರಾಗಿ ಹಾಲು ಸಿದ್ಧ. ಮನೆಯಲ್ಲೇ ತಯಾರಿಸಿದ ತಂಪಾದ ರಾಗಿ ಪಾನೀಯ. ಸಕ್ಕರೆ ಹಾಕಿದರೂ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಆದರೆ ನಾವು ಸಕ್ಕರೆಯನ್ನು ಅವಾಯ್ಡ್ ಮಾಡ್ತೇವೆ ಅಷ್ಟೇ. ಇದರ ಮೇಲೆ ನೆನೆಸಿದ ಕಾಮಕಸ್ತೂರಿ ಬೀಜಗಳನ್ನು ಹಾಕ್ತಾ ಇದ್ದೇನೆ ನೋಡಿ. ಇದು ತುಂಬ ತಂಪು. ನೋಡಿ, ಈಗ ರಾಗಿ ಪಾನೀಯ ಸವಿಯಲು ಸಿದ್ಧ. ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ಶ್ರೀ ಗುರುದೇವ ದತ್ತ.